ಬಡವರ ಸೊತ್ತನ್ನು ಕಬಳಿಸಿರುವ ನಿಸರ್ಗ ನಾರಾಯಣ ಸ್ವಾಮಿಗೆ ಹೇಳಿ ಧಿಕ್ಕಾರ, ಅವನ ಅಟ್ಟಹಾಸ ಕೇಳಿ ಧಿಕ್ಕಾರ. ಅವ್ರನ್ನ ಮೂವತ್ತು ಜನ ರೌಡಿಗಳನ್ನ ಇಲ್ಲಿ ಕರೆಸ್ಬಿಟ್ಟು ಇವ್ರ ಮೇಲೆ ಎಲ್ಲ ದೌರ್ಜನ್ಯ ಮಾಡಿದ್ದಾರೆ. ನನ್ನ ಅವನ ಅಹಂಕಾರ ಕೇಳಿ ಧಿಕ್ಕಾರ, ಬೇಕೇ ಬೇಕು, ಬೇಕೇ ಬೇಕು. ಒಂದು ಜಮೀನುಗಳು ಕೂಡ ಬೋಗಸ್ ಮಾಡ್ಕೊಂಡಿದ್ದಾರೆ. ಈಗಾಗಲೇ ಏನ್ ಮಾಜಿ ಜೆ ಡಿ ಎಸ್ ಶಾಸಕ ನಿಸರ್ಗ ನಾರಾಯಣ ಸ್ವಾಮಿ ಮೇಲೆ ಕೂಡ ಬೆಂಗಳೂರಲ್ಲಿ ಪ್ರಕರಣ ದಾಖಲಾಗಿದೆ. ಏನ್ ಭೂಕಲ್ಲ ನಿಸರ್ಗ ನಾರಾಯಣ ಸ್ವಾಮಿಗೆ ಹೇಳಿ ಧಿಕ್ಕಾರ. ಏನಂದ್ರೆ ಇಂಥ ಜಮೀನುಗಳನ್ನ ಬೋಗಸ್ ಮಾಡ್ತಾರೆ, ಹಳೆ ದಾಖಲೆಗಳನ್ನ ತಿದ್ದುಪಡಿ ಮಾಡ್ಬಿಟ್ಟು ಏನ್ ನಾಲ್ಕು ಎಕರೆ ಆಗಿರ್ಬೋದು ಅದನ್ನ ಹತ್ತು ಎಕರೆ ಮಾಡುವಂತ ಕೆಲಸ ಕಂದಾಯ ಅಧಿಕಾರಿಗಳು ಇಟ್ಕೊಂಡು ಈ ರೀತಿ ಮಾಡೋದು ಅವ್ರಿಗೆ ಅಭ್ಯಾಸ ಆಗ್ಬಿಟ್ಟೈತೆ.
ದೇವನಹಳ್ಳಿ ಇಪ್ಪತ್ತೊಂದು ಸಬ್ ಐದು, ಚಿನ್ನಪನಹಳ್ಳಿ ಗ್ರಾಮ, ಗೊಳ್ಳಹಳ್ಳಿ ಪಂಚಾಯತಿ, ಬೇತಮಂಗಲ ಹೋಬಳಿ, ಕೆ ಜಿ ಎಫ್ ತಾಲೂಕು, ಕೋಲಾರ ಜಿಲ್ಲೆ. ಇಲ್ಲಿ ಬಂದ್ಬಿಟ್ಟು ಜ- ಸರ್ವೆ ಗೋಮಾಳ ಇಪ್ಪತ್ತೊಂದು ಸರ್ವೆ ನಂಬರು ಗೋಮಾಳ ಜಮೀನು. ಆ ಜಮೀನಲ್ಲಿ ನಮ್ಮ ನಮ್ಮ ತಾತನಿಗೆ ಆ, ಮುನಿಗ ಬಿನ್ ಮುನಿಗ ದರ್ಖಾಸ್ ಮೂಲಕ ಆಗಿ ಕ್ರಯ ಏಕೆ ಕೃಷ್ಣಪ್ಪನಿಗೆ ಆಗೈತೆ. ಹಳೆ ದಾಖಲೆಗಳಿದೆ. ಆ ದಾಖಲೆಗಳ ಪ್ರಕಾರ ನಾವು ಆವತ್ತಿಂದನೂ ಐವತ್ತು ವರ್ಷದಿಂದನೂ ಇದೇ ಪೊಸಿಷನ್, ಈ ಜಮೀನಲ್ಲಿ ಪೊಸಿಷನಲ್ಲಿ ಇದ್ದೀವಿ. ಈಗ ಬಂದ್ಬಿಟ್ಟು ಈ ಈ ಈಗ ಬಂದ್ಬಿಟ್ಟು ಈ ಪೊಸಿಷನ್ ಮುಂದೆ ಸಾವಿರದ ಒಂಬೈನೂರ ಒಂಬೈನೂರ ಎಂಬತ್ತಾರು ಎಂಬತ್ತೇಳು ಇಸ್ವಿನಲ್ಲಿ ಎ ಕೃಷ್ಣಯ್ಯರನ್ನವರು ನಮ್ಮ ಗ ನಮ್ಮ ಜಮೀನನ್ನು ಫೋರ್ಜರಿ ಮಾಡಿ ದಾಖಲೆಗಳನ್ನು ತಿದ್ದುಪಡಿ ಮಾಡಿ ಅವರು ಮಾಡ್ಕೊಂಡಿದ್ದಾರೆ. ಅದಕ್ಕೋಸ್ಕರ ನಾವು ನಮ್ಮ ಜೈ ಭೀಮ್ ಆ, ಸಂಘಟನೆಯ ಶ್ರೀನಿವಾಸ್ ಅವ್ರನ್ನ ಮೀಟ್ ಮಾಡಿ ನಾವು ಅವ್ರ ಹತ್ರ ಇದಕ್ಕೆ ಪರಿ ಇದು ಪರಿಹಾರ ಬೇಕಂತೇಳಿ ನಾವು ಬೇಡಿಕೆ ನೀಡಿದ್ದೀವಿ.
ಬೋಗಸ್ ಮಾಡಿ ಯಾರು ಮಾಡಿಸ್ಕೊಂಡಿದ್ದಾರೆ?
ಎ ಕೃಷ್ಣಯ್ಯರು.
ಸಣ್ಣದವ್ರು ಮಾಡ್ತಾ ಇದ್ದಾರೆ. ಈಗಾಗಲೇ ಏನು ಎರಡು ದಿನ ಹಿಂದ್ಗಡೆ ಕೂಡ ಏನು ಮೂವತ್ತು ಜನ ಯಾರೋ ಕೆ ಜಿ ಎಫ್ ಅವ್ರನ್ನ ಮೂವತ್ತು ಜನ ರೌಡಿಗಳನ್ನ ಇಲ್ಲಿ ಕರೆಸ್ಬಿಟ್ಟು ಇವ್ರ ಮೇಲೆ ಎಲ್ಲ ದೌರ್ಜನ್ಯ ಮಾಡಿದ್ದಾರೆ. ನನಗೆ ಬೆಳಗ್ಗೆ ಕೂಡ ಇವರು ಗ್ರಾಮಸ್ಥರು ನನ್ನ ಗಮನಕ್ಕೆ ತಂದಾಗ ಈ ಥರ ಸಮಸ್ಯೆ ಇದೆ, ಕೆಲವೊಂದು ಜಮೀನುಗಳು ಕೂಡ ಬೋಗಸ್ ಮಾಡ್ಕೊಂಡಿದ್ದಾರೆ. ಈಗಾಗಲೇ ಏನು ಮಾಜಿ ಜೆ ಡಿ ಎಸ್ ಶಾಸಕ ನಿಸರ್ಗ ನಾರಾಯಣ ಸ್ವಾಮಿ ಮೇಲೆ ಕೂಡ ಬೆಂಗಳೂರಲ್ಲಿ ಪ್ರಕರಣ ದಾಖಲಾಗಿದೆ. ಏನಂದ್ರೆ ಇಂಥ ಜಮೀನುಗಳನ್ನ ಬೋಗಸ್ ಮಾಡ್ತಾರೆ, ಹಳೆ ದಾಖಲೆಗಳನ್ನ ತಿದ್ದುಪಡಿ ಮಾಡಿಬಿಟ್ಟು ಏನು ನಾಲ್ಕು ಎಕರೆ ಆಗಿರ್ಬೋದು ಅದನ್ನ ಹತ್ತು ಎಕರೆ ಮಾಡುವಂಥ ಕೆಲಸ ಕಂದಾಯ ಅಧಿಕಾರಿಗಳು ಇಟ್ಕೊಂಡು ಈ ರೀತಿ ಮಾಡೋದು ಅವ್ರಿಗೆ ಅಭ್ಯಾಸ ಆಗ್ಬಿಟ್ಟೈತೆ.
ದೇವನಹಳ್ಳಿ
ಯಾಕ್ರಿ ಬಡವರ ಒಂದು ಸೊತ್ತನ್ನು ತಾವು ತಿಂತಿದ್ರೆ? ತಮ್ಮ ಸೊತ್ತು ಏನಾದರೂ ಇದ್ರೆ ತಾವು ಇದು ಮಾಡ್ಕೊಳ್ರೆ, ಅದನ್ನ ಬಿಟ್ಬಿಟ್ಟು ಈ ಥರ ನೂರಾರು ಎಕರೆ ಜಮೀನುಗಳನ್ನ ಕಬಳಿಸ್ತಿರೋದಲ್ಲ, ತಮಗೆ ನಾಚಿಕೆ ಮಾನ ಮರ್ಯಾದೆ ಏನಾದ್ರು ಇದ್ರೆ ಈ ಕೆರೆ ಜಮೀನನ್ನ ಮತ್ತೆ ರಾಜಕೀಯ ಹಲವೆಯನ್ನ ಜೊತೆಗೆ ಏನು ಆ ಕಡೆ ಜಗ ಮತ್ತೆ ಏನು ಬರುತ್ತೆ ಅಲ್ಲಿ ಗೋಮಾಳ
ಗೋಮಾಳ.
ಗೋಮಾಳ
ಗೋಮಾಳ ಜಮೀನ ಕೂಡಲೇ ಬಿಟ್ಕೊಡ್ಬೇಕಂತ ಹೇಳ್ಬಿಟ್ಟು ಅಂಬೇಡ್ಕರ್ ಯುವ ವೇದಿಕೆ ಕರ್ನಾಟಕ ಸಂಘಟನೆಗೆ ಗ್ರಾಮಸ್ಥರೆಲ್ಲ ತಂದಿದ್ದಾರೆ. ಆ ಒಂದು ನಿಟ್ಟಿನಲ್ಲಿ ಇವತ್ತಿಂದ ನಾವು ಸಹ ಈ ಗ್ರಾಮಸ್ಥರ ಸಹಕಾರದೊಂದಿಗೆ ನಾವು ಹೋರಾಟ ಮಾಡ್ತೀವಿ. ನಮ್ಮ ಉದ್ದೇಶ ಇಷ್ಟೇ, ಯಾಕಂದ್ರೆ ಸರ್ಕಾರಿ ಜಮೀನನ್ನು ಉಳಿಸ್ಬೇಕು, ಜೊತೆಗೆ ಸರ್ಕಾರಿ ಕೆರೆನ ಉಳಿಸ್ಬೇಕು. ಯಾವುದೇ ಕಾರಣಕ್ಕೂ ಒಂದೇ ಒಂದು ಗುಂಟೆ ಕೂಡ ನಾವು ಯಾವುದೇ ಕಾರಣಕ್ಕೂ ಬಿಟ್ಕೊಡೋದಿಲ್ಲ. ಅದರಲ್ಲೂ ಸಹ ಇಲ್ಲಿ ಗಮನಿಸ್ಬೋದು, ಸರ್ವೆ ನಂಬರ್ ಮೂವತ್ತ್ಮೂರು, ಇಲ್ಲಿ ನಾಲ್ಕು ಎಕರೆ ಮೂವತ್ತ್ನಾಲ್ಕು ಗುಂಟೆ ಬರುತ್ತೆ ಜಮೀನು ದಾಖಲೆಗಳ ಸಮೇತ.
ಫೋರ್ಜರಿ
ಯಾಕಂದ್ರೆ ಕಂದಾಯ ಅಧಿಕಾರಿಗಳು ಕೊಟ್ಟಿರುವಂಥ ದಾಖಲೆಗಳು ಬಂಗಾರಪೇಟೆ, ಬೇತಮಂಗಲ, ಚಿನ್ನಪ್ಪಲ್ಲಿ.
ಅದೇ ಮೂವತ್ತು ಮೂರು ಸರ್ವೆ ನಂಬರ್ನಲ್ಲಿ ಇಲ್ಲಿ ಗಮನಿಸ್ಬೋದು, ಇಲ್ಲಿ ನಾಲ್ಕು ಎಕರೆ ಮೂವತ್ತ್ನಾಲ್ಕು ಗುಂಟೆ ಜ- ಜಮೀನನ್ನ ಆರು ಎಕರೆ ಮೂವತ್ತ್ನಾಲ್ಕು ಗುಂಟೆ ಜಮೀನು ಮಾಡ್ತಾರೆ.
ಆರು ಎಕರೆ ಮೂವತ್ತ್ನಾಲ್ಕು ಗುಂಟೆ ಮಾಡವ್ರೆ.
ಇಲ್ಲಿ ತಿದ್ದುಪಡಿ ಮಾಡ್ತಾರೆ ಕಂದಾಯ ಅಧಿಕಾರಿಗಳ ಜೊತೆ ಇದು ಮಾಡಿಕೊಂಡು. ಇಲ್ಲಿ ನೋಡಿ, ಖಾತೆ ನಂಬರ್ ಕರ ಸರಿಯಾಗಿ ಐತೆ ನೋಡಿ. ಇಲ್ಲಿ ಮತ್ತೆ ಮೂವತ್ತ್ಮೂರಿಂದ.